ಯವ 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 ಯವ. ಹೆಣ್ಮಕ್ಳು ಒಟ್ಟ ವಯಸ್ಸಿಗೆ ಬರಬಾರ್ದ್ರಿ. ವಯಸ್ಸಿ ಬಂದಿವಿ ಗಂಟು ಬೀಳಕ್ ಚಾಲನ ಮಾಡ್ತಾರ. ಅದ್ರಾಗ ಒಬ್ರು ಇಬ್ರು ಗಂಟು ಬೀಳ್ತಾರ, ಹಿಂಡ್ಗಟ್ಲೆ ಗಂಟು ಬೀಳ್ತಾರ. ಯಾವನ್ ಲವ್ ಮಾಡಬೇಕು, ಯಾವನ್ ಮದುವೆ ಆಗ್ಬೇಕು, ಯಾವನ್ ಹಂಗ ಬಿಡ್ಬೇಕು, ಒಂದು ತಿಳಿಯಂಗೆ ಇಲ್ಲ. ನಮ್ಮ ಅಪ್ಪಗ್ ನಾನು ಹೇಳಕತ್ ಒಂದ್ ವರ್ಷ ಆಯ್ತು, ನಾ ವಯಸ್ಸಿ ಬಂದಿನೋ ಯಪ್ಪ, ನಂದು ಮದ್ವಿ ಮಾಡು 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 ಅಂತೇಳಿ. ಇವನವನ್ ಗ್ಯಾಪ್ನ ತನ್ ತಾನ ನೋಡ್ಕೋತ ಅಡ್ಡಾಡಕತ್ಬಿಟ್ಟ ನಾವ. ಬರ್ಲಿ ಬರ್ಲಿ ಬರಾಕತ್ತನ ಗಟ್ಟಿದೇನ ಮಾಡಿ ಕೇಳೇ ಬಿಡ್ತೀನಿ, ಮದ್ವಿ ಮಾಡ್ತಾನಿಲ್ಲ ಅಂತ ಹೇಳಿ.
ಏನು ಜೋರ್ಲೆ ಹಾಡ ಹಾಡ್ಕೊತ ನಿಂತಿಲ್ಲ ಹಾದ್ಯಾಗ ಹಿಂಗ?
ಏನ್ ಮಾಡ್ಲಪ್ಪ, ನೀ ಏನು ಜಾತ್ರೆ ಜಾತ್ರೆ ನಡಕತ್ತಿಲ್ಲ, ಮುದುಕ್ಯಾರ ನೋಡ್ಕೋತ ನಿಂದೇನ್ ನಡ್ದೈತಿ?
ಏ ಅಸಹ್ಯ ಮಾಡ್ತೇನ ಅಂಟ್ಯಾರನ?
ಯಾಕ? ಹಾ, ಆಂಟಿಗಳು ನೋಡ್ಕೋತ ಅಡ್ಡಾಡಕತ್ಯ, ಬರೀ ನಿಂದ ಮದ್ವೆ ಸಾಯಕತ್ತಲ್ಲೋ ನಿನ್ನವನ.
ಹ್ಮ್
ಯಪ್ಪ ನಾನು ವಯಸ್ಸಿಗೆ ಬಂದೀನಿ, ನಂದು ಅರ್ಜೆಂಟ್ ಮದ್ವಿ ಮಾಡು.
ಮದುವೆ ಮದುವೆ ಮಾಡ್ತಾನ ಈಗ ಸಣ್ಣ ಕೂಸದಿ ಮಾಡ್ತಾನ. ನಿನ್ಗೆ ಯಾಕೆ ತಲೆ ಕಟ್ಸ್ಕೊಳತ್ತೀನಿ? ನಿನಗೊಬ್ಬಕಿನ ಸಣ್ಣ ಓಣ ತಂದ ಮದುವೆ ಮಾಡ್ತಾನ.
ನಾನು ಕೂಸು, ಈ ಕೂಸಿ ಮದ್ವಿ ಮಾಡಿ ನೋಡಪ್ಪ, ನಾಲ್ಕು ಕೂಸು ಹೊರಗೆ ಹಿಡ್ತಾ ಕೊಡ್ತಾಳ, ಕುಂತ್ಕೊಂಡು ಆಡ್ಸುವಂತೆ.
ಹಾ ಒಟ್ಟು ಮದುವೆ ಮಾಡ್ಬೇಕಲ್ಲ ನಿಂದ,
ನನ್ನ ಮದ್ವಿ ಬೇಕು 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 ಬೇಕು, ಅರ್ಜೆಂಟ್ ಬೇಕು ನೋಡು.
ಅರ್ಜೆಂಟ್ ಬೇಕಾ?
ಹಾ,
ಮತ್ತೆ ಯಾರೋ ಹಂಗ ಹಂಗ ಅಂತಿಲ್ಲ ಯಾರವ್ರು?
ಒಂದ್ ಎಕ್ಸ್ಟ್ರಾ ಮಾತಾಡ ಸತ್ತು ಬಿಡ್ತೀನಿ ನಾವು ನೀನು ಅವತ್ತ ಸಾಯ್ತಿ, ಗೊತ್ತಾಗೈತ್ ನನಗೆ.
ಹಾ ನಿನ್ನ ಹಾ ಹೇಳ.
ಯಪ್ಪ ನನಗೂ ಇಬ್ರು ಗಂಟು ಬಿದ್ದಾರ, ಅವ ಹರಿಬಾಬು ಗೌರೀಶ.
ಹಾ ಯಾರವ್ರ? ಹ್ಞೂ
ಆದ್ರೆ ಯಾರ ಪ್ರೀತಿ ನಿಜವಾಗ್ಲೂ ನನ್ ಮ್ಯಾಗ ಐತೆ ಅನ್ನೋದು ಗೊತ್ತಾಗವಲ್ದು.
ಹೊಟ್ಟೆ ಗೊತ್ತಲ್ಲ, ಕಿವ್ಯಾಗ ಒಂದ್ ಮಾತು ಹೇಳ್ತಾನ, ಅಟ್ಟು ಮಾಡಿಬಿಡುವ ನಿನ್ನ ಕೆಲಸ ಸಕ್ಸಸ್.
ಹ್ಮ್, ಹೇಳ ಬಿಡು,
ಎಟ್ಟು ಮಾಡಿಬಿಡು ನಿನ್ನ ಕೆಲಸ ಸಕ್ಸಸ್.
ಅಷ್ಟ ಮಾಡ್ತೀನಪ್ಪ, ನೀ ಬಾಳ್ ಕಷ್ಟಪಟ್ಟಿ ಮನೆಗೆ ಹೋಗು.
ಹಾ ಜಲ್ದಿ ಬಾಯ್, ಹೊಟ್ಟೆ ಸತಿ ಹೊಟ್ಟೆ ಎಗ್ರಾಶದ ಮಾಡಾಕತ್ತಿ.
ಏ ನಿನ್ನವನು ಕುಚ್ಚಿ ತತ್ತಿ ಮುಖದವನ, ಬರೇ ಎಗ್ ರೈಸು ಚಿಕನು ಮಟನು ತಿಂದು ತಿಂದ ಹಿಂಗಾಗಿ ನೋಡು, ಮಾನಸಿಕ ಇಲ್ಲಾರ್ದಂಗೆ. ಯಾರ ಹೊಡೆದಾಡ್ಲಿ ಯಾರ ಸಾಯ್ಲಿ, ಆರಾಮ್ ನಿಂತು ಬಿಟ್ಟಿರ್ತಿ.
ಗೌಡ್ರ ಏನ್ ಹೇಳ್ಯಾರ ನಿನಗ?
ಏನ್ ಹೇಳ್ಯಾರ?
ಕಾಯಿಪಲ್ಲೆ ಹರ್ಕೊಂಬ ಅಂದಾರಲ್ಲ?
ಹರ್ಕೊಂಬರ್ತೀನಲ್ಲ.
ಹಾ ಸಲ್ ಜಲ್ದಿ ಬಾ ಅಮ್ಮ ಪಟ್ನ, ನಾ ಗೌಡ್ರ ಮನೆಗೆ ಹೋಗ್ಕನ.
ಹಾ ಹಾ, ಹಂಗದ ನೋಡು, ನೋಡ್ ಬರೇ ಮೂಗಿನ ಮಾತಾಡ್ಕೋತ ಮದ್ವಿ ಮಾಡಪ್ಪ ಅಂತ ನಾನ್ ಅಂತೀನಿ, ತನ್ನ ಮದ್ವಿ ಮಾಡ್ಕೋತ ಅಡ್ಡಾಡಕತ್ತಾನ. ಬಂತಲ್ಲ ನಮ್ ಗಿರಕಿ, ಬರ್ಲಿ ಬರ್ಲಿ ಗಟ್ಟಿದಾರ ಮಾಡಿ ಕೇಳೇ ಬಿಡ್ತೀನಿ.
ಆ ओ आने से उसकी आए बहार, जाने से उसकी जाए बहार, मेरी जिंदगानी है मेरी महबूबा, मद मस्तानी है मेरी महबूबा। ನಾಟಕ ಹುಡುಗಿ ಏಕ್ ನಂಬರ, ಹಗಲಿ ರಾತ್ರಿ ಮಾಡೋ ಪ್ರೀತಿ ದೋ ನಂಬರ, ಸಗರಿ ಒಟ್ಟ ತಿಟಿ ಎಂಬರ, ನೋಡಿರ ಕೊಡ್ಬೇಕು ಶಂಬರ, ಸಗರಿ ಒಟ್ಟಳ ತಿಟಿ ಎಂಬರ, ನೋಡಿರ ಕೊಡ್ಬೇಕು ಶಂಬರ.
ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ಹಾಳು ಜೀವ ಉಳದೈತಿ ಊರಾಗ ನನ್ನ ಗೆಳೆಯ, ನೀರ ತರಿಸಿದಿ ಕಣ್ಣಾಗ.
ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ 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 ಜವಾರಿ ಮನಕ ಹುಡುಗಿ ಬಂದರ ಬಾಗನಕ, ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಲ್ಲ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ, ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ. ಬರ್ದಲ್ ಕನಕ ಹೊಲಕ್ಕ ಕನಕ
ಎಲ್ಲಿ ಹೊಲಕ್ಕ? ಅಲ್ಲಿ ಏನ್ ಇಟ್ಟಿ ಅಂತ ಬರ್ಬೇಕು ನೀನು ಹೊಲಕ್ಕ?
ಹೊಲಕ್ಕ ಕನಕ ಕನಕ
ಯಾವ ಕಣನೂ ಅಲ್ಲ ನಾನು. ನಿಂದ ಬಾಳ ಬಂದ ಬಿಡ ನೋಡೋಣ.
ಅಲ್ಲ
ಬಾಯಪ್ಪ, ನೀನ ಆಡ್ಬಾ ಅವನ್ ಜೊತೆ ಬೆಳ್ತಾನ. ಸತ್ತೋಗೆ ನಾಡ ನಾ ಯಾಕೆ ಬದುಕ್ತೀನಿ?
ಬರಪ್ಪ ದೋಸ್ತ, ನಿನಗೆ ಒಂದು ನೈಂಟಿ ಶೇರೆ ಕೊಡಿಸ್ತೀನಿ, ಅಲ್ಲೇ ಕೊಂಡ್ರು ನಾನೇ ಇಲ್ಲಿ ಕಬಡ್ಡಿ ಆಡ್ತೀನಿ. ಗೌರಿ ಸುದ್ದಿ ಕೇಳಿಯಲ್ಲೋ?
ಕೆಟ್ಟ ಹುರುಪದ. ಏನು
ಆಹಾ, ಗೌಡ್ರು ಒಂದು ಕೆಲಸ ಹೇಳ್ಯಾರ, ಅದ ನನಗ ನಿನಗೆ ಹೇಳ್ಯಾರು.
ಯಾರಿಗೆ ಏನು?
ಅವರ ಬೆಂಗಳೂರು ಹೋಗ್ಯಾರ ಎಲೆಕ್ಷನ್ ಸಂಬಂಧ.
ಹಾ
ಗೌರಿನ ಹರ್ಯಾಕ್ ಹಚ್ಚು, ಕಾಯಿ ಕಾಯಿಪಲ್ಲೆ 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 ಎಲ್ಲೆಲ್ಲ ಕಾಯಿಪಲ್ಲೆ.
ಹಂಗಾರ ಹೇಳು, ನಿನ್ ಹೆಣ ಎತ್ಲಿ ನೋಡಿದ್ರ ಏನ್ ತಿಳ್ಕೊತಾರ? ಹಾ
ಗೌರಿನ ಹರ್ಯಾಕ್ ಹಚ್ಚು, ನೀ ಹಾಸಕ್ ಹೋಗು ಅಂತ ಹೇಳ್ಯಾರ.
ಏ ಏನ?
ನೀರು ಹಾಸಾಕ.
ಹಾ ಹಾ
ಅದಕ್ಕೆ ಮತ್ತು ನಾಳೆ ಬಬಲೇಶ್ವರ ಪ್ಯಾಟ್ ಇದೆಯಲ್ಲ, ಅದಕ್ಕೆ ಇವು ನೆಟ್ಬಿಟ್ಟು ಹರದಿ.
ಯಾವ
ಅದಕ್ಕೆ ಕೆಳಗ ಕರ್ರಗ ಗುಂಡಗ ಇರ್ತೈತೆ, ಮೇಲೆ ವಂಕಿ ವಂಕಿ ಇರ್ತೈತೆ, ನಡು ಮುಳು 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 ಇರ್ತೈತಿಲ್ಲ.
ಏನು ಅಯ್ಯಪ್ಪ?
ಬೆದಿಗೆ ಬಂದ ಕಾಯಿ, ಬೆದಿಗೆ ಬಂದ ಕಾಯಿ.
ಬೆದಿ ಬಂದ ಕಾಯಲ್ಲೋ ನಿನ್ನ ಅವನು ಬದ್ನಿಕಾಯಿ.
ದೋಸ್ತಾಗ ಅವ್ ನೀನು ಹೇಳ್ತಿಯಲ್ಲೋ, ಅವು ನೆಟ್ಟು ಬುಟ್ಟಿ ಹರಿದಿ, ಎಟ್ಟು ಬುಟ್ಟಿ, ನಾಲ್ಕು ಬುಟ್ಟಿ ಹರಿದಿ.
ಹಾ ಹರ್ ಹರ್ದಿನಿ ಹರ್ದಿನಿ ನೋಕ್ ಬಿಟ್ಟಿ ಹರ್ದಿನಿ.
ಮತ್ತೆ ಇವನ ಅದ ಪಗಾರ ಕೊಟ್ಟು ಕರೆಸ್ಯಾರ ನಮ್ಮನ್ನ.
ಯಾವ
ನೀನ ಹೇಳಿದ್ರಿ ನಮ್ಮದೇನು ಉಳಿತೈತಿ.
ಅವ ಪಾಪ ಉದ್ದುದನ ಹರ್ಕೊಂಡ್ ಬಂದಾನ ಹೊಸುನ.
ಉದ್ದುದ್ದು ಬೆಳ್ಳ ಬೆಳ್ಳಗೆ ಇರ್ತೈತೆ, ಹಿಂದೆ ತಪ ತಪಲ್ ತಪ ತಪಲ್ ಇರ್ತೈತಿ ನೋಡು.
ಏನ
ಅದ ಬೆಳ್ಳಗ ಉದ್ದುದ್ದು ಇರ್ತೈತೆ, ಮುಂದೆ ಹಿಂದೆ ತಪ್ಪ ತಪಲ್ ತಪ್ಪ ತಪಲ್ ಇರ್ತೈತೆ.
ಮೂಲಂಗಿ
ಮೂಡಲಂಗಿ.
ಮೂಡ್ಲಂಗಿ ಏನ ಮಾಲಿಂಗಂಗಿ ನಿನ್ನ ಅವನ ಮೂಡ್ಲಂಗಿ ಅದ ಮೂಲಂಗಿ
ಹೌದ ನನ್ನ ಮದರಂಗಿ, ಹೌದ ನನ್ನ ಮದರಂಗಿ.
ಹರ್ದಿನಿ.
ಎಟ್ಟ ಬುಟ್ಟಿ
ಅವು ಐದು ಬುಟ್ಟಿ ಹರ್ದಿನಿ.
ಅವು ನಾಲ್ಕ, ಇವು ಐದ, ಮತ್ತು ಇವನ ಇಟ್ಟಿಟ್ಟುದ್ದು ಇರ್ತೈತೆ, ಮೇಲೆ ಸುಂಕ್ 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 ಇರ್ತೈತಿ.
ಯಾವ ಏನೇನ್ ಹೇಳಕತ್ತೋ ನೀನು?
ಅವ
ಆ
ಅಂಡಿಕಾಯಿ ಅಂಡಿಕಾಯಿ ಅಂಡಿಕಾಯಿ
ಏ ಬೆಂಡಿಕಾಯಿ ಅಂತ ಬಗಳ.
ಅವನ ಎಟ್ಟು ಬುಟ್ಟಿ ಹರಿದೀವಿ?
ಅವು ಏಳು ಬುಟ್ಟಿ ಹರ್ದಿನಿ.
ಅವು ನಾಲ್ಕ, ಇವು ಐದ, ಇವು ಏಳು. ಅಯ್ಯೋ ನನಗೆ ಕನ್ಫ್ಯೂಸ್ ಆತ್ರ. ಒಟ್ಟ ಎಟ್ಟು ಬುಟ್ಟಿ ಅದು ಇವ?
ಹದಿನೈದು ಬುಟ್ಟಿ ಹರ್ದಿನಿ ಎಲ್ಲ ಕಾಯಿಪಲ್ಲೆ.
ನಾಲ್ಕ ಐದು ಒಂಬತ್ತ ಒಂಬತ್ತ ಏಳು.
ಏ ಸೌತಿಕಾಯಿ ಹರ್ದಿನಿ.
ನೀನು ಸಾಲಿ ಕಲ್ತಲ್ಲ ನಂಗೆ ಆತಂಗ್ರ. ಹದಿನೈದು ಮೇಲೆ ಒಂದಾತ.
ಹದಿನೈದು ಒಂದಾಯ್ತಾ?
ಹಾ ಹಾ ಆ ಮ್ಯಾಗಿನೂ ಏನು ಆರು ಬುಟ್ಟದಲ್ಲ, ಅವನು ಮಾರ್ಕೊಂಡು ಸಾವುಕಾರಿಗೆ ಮುಡ್ಸುನು.
ಹರ್ಕೊಂಬಂದಿ ನೋಡು ಹೊಸು. ಹ್ಮ್
ಇನ್ನೇನು ಹತ್ತು ಬುಟ್ಟಿ ಐತ್ಲ, ಅವನ್ನೆಲ್ಲ ಕಾಯಿಪಲ್ಲೆ ಮಾರ್ಕೊಂಡು ನಾವಿಬ್ರು ಚೈನಿ ಮಾಡೋಣ.
ಬ್ಯಾಡಪ್ಪ,
ಯಾಕೋ
ಹಂಗ ಮಾಡಿದ್ರ ಪಾಪ ಬರ್ತೈತಿ.
ಅಲ್ಲ, ಮದುವೆ ಆಗಿ ದೇವ್ರಿಗೆ ಹತ್ತು ವರ್ಷ ನಡ್ಕೊಂಡ್ರೂ ಪಾಪ ಬರುದಿಲ್ಲ ಒಮ್ಮೊಮ್ಮೆ. ಹಂಗ ಪಾಪ ಬರ್ತೈತೆ ಅಂದ್ರೆ ಪಾಡ್ಲ ಮತ್ತಂಗ್ರ.
ಏ ಆ ಪಾಪ ಅಲ್ಲ, ಪಾಪ ಪುಣ್ಯ ಬರ್ತೈತಿ.
ಓ ಹಾ ಹಿಂಗ ನಾ ಆ ಪಾಪ ತಿಳ್ಕೊಂಡಿನಿ ನಾನು.
ಹಾ ಅಲ್ಲ,
ಆಗ ಅಲ್ಲ, ನಾವು ಬರೀ ಹತ್ತ ಪುಟ್ಟಿ ತುಡುಗು ಮಾಡ್ತೀವಿ. ಅವ್ರು ಏನೇನು ನಿಮ್ಮ ಅಪ್ಪ ಅಮ್ಮ ಕೂಡ ಏನೇನು ತುಡುಗು ಮಾಡ್ತಾರೆ ಗೊತ್ತೇನ? ಸಿಮೆಂಟ್ ತುಡುಗು ಮಾಡ್ತಾರೋ, ಕಲ್ಲು ತುಡುಗು ಮಾಡ್ತಾರೋ, ಮಣ್ಣು ತುಡುಗು ಮಾಡ್ತಾರೋ, ಸ್ಟೀಲ್ ತುಡುಗು ಮಾಡ್ತಾರೋ, ಎಲ್ಲ ಡಬ್ಬಾಕ್ತಾರ. ಅವ್ರ ಪಾಪನ ಹೆಚ್ಚಾಗೈತಿ. ನಿನ್ನ ಸಿನಿಮಾ ನೋಡೋ ಆಸೆ ಐತಿಲ್ಲೋ?
ಯಾವ ಸಿನಿಮಾನು?
ಅಯ್ಯಯ್ಯಯ್ಯಯ್ಯೋ, ಭಾರಿ ಪಿಕ್ಚರ್ ಐತಿ.
ಯಾವ್ದದು?
ಇಲ್ಲಿ ದೋ ಪ್ಯಾಟ್ ಯಾವ್ದೈತ್ರಿ ಇಲ್ಲಿ? ಗಲಗಲಿ. ಏನು ಟಾಕೀಸ್ ಕಟ್ಟಾರ, ಕಟ್ ಟಾಕೀಸ ಮ್ಯಾಲು ಹಂಗ, ಯಾರಿಗೆ ಗೊತ್ತ, ಮ್ಯಾಲು ಹಂಗ ಕೆಳಗು ಹಂಗ, ನಡುವಿನಂತೆ ಫುಲ್ ಹೌಸ್ಫುಲ್.
ಗಲಗಲ ಆಗೈತೈತ್ಯಾ? ಹಾ ಯಾವ್ದದು?
ಹೋಗೋಣ ಪಿಕ್ಚರ್ಕ. ಅದಲ್ಲ, ಇಟ್ಟಿಟ್ಟುದು ಹೀರೋ, ಇಟ್ಟಿಟ್ಟುದು ಹೀರೋನಿ, ಇಬ್ಬರು ಕೂಡಿ ಮಾಡ್ಯಾರ. ಏನು ಎಬಿಸಾರ ಎಬಿಸಾರ ಎಬಿಸಾರ, ಹವಾ ಹವಾ.
ಏನ್ ಎಬ್ಸ್ಯಾರು?
ನೋಡಕ್ ಹೋದವ್ರು ಹೇಳ್ತಾರೆ ಹೊರಗೆ ಬಂದ್ಕೊನು, ಏನು ಎಬಿಸಾಳು ಅಕ್ಕಿ ಹವಾ.
ಯಾವ್ದದು?
ಚೆಲುವಿನ ಚಿಪ್ಪಾಡಿ,
ಏನ ಅಂದಿನ ಮನ್ನ?
ಚೆಲುವಿನ ಚಿಪ್ಪಾಡಿ.
ಯಾ ಚಿಪ್ಪಾಡಿಲೆ?
ಹಾ ಏ
ಚಿಪ್ಪಾಡಿ ಮೊಸಡವನ ಚೆಲುವಿನ ಚಿತ್ತಾರ.
ನಡಿ, ನಾವು ಹೋಗುಣ ಎತ್ತಾರ.
ಏಯ್ ಬ್ಯಾಡಪ್ಪ, ನಮ್ಮಪ್ಪ ಬೈತ ನನ್ಗ.
ಹ್ಞೂ ಬೇಯ್ತಾರಂತ ಹಿಡಿದು ಸಂಗ ಇರಾಕಿನಿ.
ಹ್ಮ್ ಬ್ಯಾಡ.
ಆ ಪಿಕ್ಚರ್ ಬೇಡ. ನಿನ್ನಂತ ಒಂದು ಹುಡುಗಿ ಕೈಯಾಗ ಬಾಟ್ಲಿ ಹಿಡ್ಕೊಂಡು ಸ್ಟೇಜ್ ತುಂಬ ಅಳಿಗಾಡ್ಕೋತ ಹಾಡ ಆಡ್ತಿರ್ತಾಳ.
ಯಾವ್ದದು?
ಅಂಜುಂಡಿ ಅಲ್ಯಾನ, ಅಂಜುಂಡಿ ಅಲ್ಯಾನ.
ಏನ ಏನ ಬಾಯ್ಲೆ ನಿಂದು ಅವಂದು?
ನಂಜುಂಡಿ ಕಲ್ಯಾಣ.
ಹಾಂ ಹಾಂ, ನಮ್ಮ ಗೆಳೆಯ ಅವ.
ಅಲ್ಲಪ್ಪ ಯಪ್ಪ, ಕುಡ್ಕೋತ ಅಡ್ಡಾಡ್ತಾ ಆಯ್ತು.
ಅದ್ರಾಗ ಒಂದು ಹುಡುಗಿ ಹುಡುಗಿ ಭಾರಿ ಹಾಡ್ತತ್ ನೋಡು. ಆ ಹಾಡ ಗೊತ್ತಿರ್ಬೇಕ್ರ ಹಾಡೋದು ಗೊತ್ತಿಲ್ಲ?
ಯಾವ್ದು? ಇಲ್ಲ.
ಕೈಯ ಬಟ್ಲೆ ಹಿಡ್ಕೊಂಡು ಸೇರಿದ್ರೆ ಗುಂಡು ಹೊರ ಬಂಡು ಲಂಡು ಅಂತ ಏನೋ ಹಾಡ್ತಿರ್ತಾಳ.
ನೌನ ಒಳಗೆ ಸೇರಿದ್ರೆ ಗುಂಡು, ಹುಡುಗಿ ಆಗೋಳ ಗಂಡು ಅದು.
ಅದು ನೋಡಕ್ ಹೋಗೋಣ.
ಅಲ್ಲಪ್ಪ ಯಪ್ಪ.
ಅದು ಹಳಿ ಪಿಕ್ಚರ್, ಹೊಸ ಪಿಕ್ಚರ್ ಬಂದೈತೆ ನೋಡೋಣ.
ಹ್ಮ್ ಯಾವ್ದದು?
ಆಹಾ, ಅದೇನು ರಿಯಲ್ ಸ್ಟಾರ್ ಉಪೇಂದ್ರ, ಕರುನಾಡ ಚಕ್ರವರ್ತಿ ಸುದೀಪ ಇಬ್ಬರು ಕೂಡ ಕಾಂಬಿನೇಷನ್ ಪಿಕ್ಚರ್ ಬಂದೈತೆ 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 ಗೌರಿ, ಭಾರಿ ಬಂದೈತೆ ಪಿಕ್ಚರ್.
ನೆನಪು ನೆನಪಾಗ ನನಗೆ ಯಾವ್ದು?
ಮಕ್ಕೊಂದಾಗ ಮೂರು ಹಾರಿ,
ಏನ
ಮಕ್ಕೊಂದಾಗ ಮೂರು ಹಾರಿ
ಎದ್ದಾಗೇನ ಐದು ಹಾರೇನ?
ಪಿಕ್ಚರ್ ಹೆಸರು ನನಗೆ ಅಲ್ಲಿ ಗೊತ್ತು.
ಮುಕುಂದ ಮುರಾರಿ ಅದು.
ಹಿಂಗಣ ಆಹಾ ಬೇಡ, ಈ ಪಿಕ್ಚರ್ ಸರಿ ಅನ್ಸೋಲ್ಲ.
ಹಾ,
ನೀನೇ ಯಾವ್ದಾರ ಹೆಸರು ಹೇಳು.
ಯಾವ್ದು ಹೋಗೋಣ?
ಯಾವ್ದು ಹೋಗೋಣ?
ನನಗ ಪಿಕ್ಚರ್ ಪಿಕ್ಚರ್ ಗೊತ್ತಿಲ್ಲ, ನಾಟಕ ಗೊತ್ತೈತಿ ನೋಡು.
ಹೌದಣ್ಣ, ನಾಟಕದಾಗ ಸರ್ವಿಸ್ ಆಗಿಬಿಟ್ಟತ್ ಬಿಡು.
ಹ್ಮ್
ಹಂಗಾರ ಒಂದು ಪಿಕ್ಚರ್ ಭಾರಿ ಐತಿ ದೋಸ್ತುಗಳ್ರೆ, ನೀವು ಯಾರೋ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರ.
ಯಾವ್ದದು?
ನನಗೈತಿ, ಅಕ್ಕಿಗೈತಿ, ಅಕ್ಕಿಗೈತಿ, ನನಗೈತಿ. ಬಿ ಎಫ್ ನೋಡಕ್ ಹೋಗು ನಾನು.
ಹಂಗಂದ್ರ ಏನ ಗೊತ್ತಾಗಲ್ದ.
ನಾ ಎಲ್ಲಿ ಬಡಿತಾಳತ್ ನಾ ತಿಳ್ತೀನಿ.
ಬಿ ಅಪ್ಪ ಅಂದ್ರ?
ಆಗ ಅವ್ರ ನಕ್ಕದು ಸುಳ್ಳ, ನೀ ಅಂದದ್ದು ಸುಳ್ಳ. ಅವ್ರ ಏನ್ ತಿಳ್ಕೊಂಡ್ರೆ ಗೊತ್ತನ್ನ? ಸುಯ್ ಸಾಯ್ ಸುಯ್ ಸುಯ್ ಹುಯ್ ಆಯ್ ಹುಯ್ ಆಯ್. ಆ ಪಿಕ್ಚರ್ ಅಲ್ಲಪ್ಪ. ಬಿ ಅಂದ್ರೆ ಭಕ್ತ, ಎಫ್ ಅಂದ್ರೆ ಪ್ರಹ್ಲಾದ. ಅಭಿನಯ ಭಾರ್ಗವ ಗಾನ ಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಭಕ್ತ ಪ್ರಹ್ಲಾದ್.
ಓ ಭಕ್ತ ಪ್ರಹ್ಲಾದ, ಕಂಬ ಸಿಳ್ ನರಸಿಂಹ ಹೊರಗೆ ಬರ್ತಾನಲ್ಲ ಅದು.
ಆ ಆ ಪಿಕ್ಚರ್ದಾಗ ಅದ ಅಣ್ಣವ್ರ ಪಿಕ್ಚರ್ದಾಗ ಕಂಬಾಸಿಲ್ ಹೊರಗೆ ಬರ್ತಾನ.
ಹಾ
ಈಗ ಹೊಸ ಪಿಕ್ಚರ್ ಮಾಡಿವಿ ನಾವು ಭಕ್ತ ಪ್ರಹ್ಲಾದ. ಇವ ಕಂಬಾಸಿಲ್ ಒಳಗೆ ಹೊಕ್ಕಾನ.
ಬೇಡಪ್ಪ ಯಪ್ಪ, ಇದ್ ನನಗೆ ನಮ್ಮಪ್ಪ ಬೈತಾನ. ನಮ್ಮೂರ ಭಾರಿ ನಾಟಕ ಬಂದೈತಿ, ನಾಟಕ ಹೋಗೋಣ.
ಹೋಗೋಣ?
ಹಾ, ನಮ್ಮೂರ ನಾಟಕ ಬಂದೈತಿ, ಹೆಸರು ಗೊತ್ತ ನಮ್ಮೂರಾಗನಾ?
ಯಾವ ನಾಟಕ ಯಾವ್ದು? ಹಾ ಹಾ,
ಓಯ್ ಅಲ್ಲೇ ನೋಡ್ತಿ. ಓಯ್ ಬಾಯಿಲಿ,
ಅವ್ವ
ಅಲ್ಲೇ ನೋಡ್ತಿ, ಇಲ್ಲಿ ನೋಡೋದ್ ನಾಟಕದ ಹೆಸರು
ನಾಟಕ ಹೆಸರ ಅದಕ್ಕಿಂತ ಬಾರಿ ಮತ್ತೊಂದು ಬೇರೆ ಐತಿ ನೋಡಕ್ ಹೋಗೋಣ.
ಯಾವ್ದದು?
ಗೆದಲಿನ ಗಾತಲ
ಅವಂಗ ವಿಠಲಾಗ ಗೊತ್ತದು.
ಅವಂಗ ಗೊತ್ತೈತಿನ ಬಿಡ. ನಂದು ಆದಾತು, ನಿಂದ ಆತು, ಇದು ಆತು. ನಿನ್ನ ಪ್ರೀತಿ ಮಾಡಕತ್ತೆ ಭಾಳ ದಿವಸ ಆತು. ನನ್ನ ನಿನ್ನ ಮದುವೆ ಆಗುದು ಯಾವಾಗ?
ಅದ ಹೇಳಕ ಕರ್ಸಿದ್ದೆ ಈಗ ನಿನಗ.
ಹೌದನ?
ನಾಳೆ ರಾತ್ರಿ ಬರೋಬ್ಬರಿ ಹನ್ನೆರಡು ಗಂಟೆಕ ನೀನೊಬ್ಬನ ಸುಡಾಡಕ್ ಬಂದ್ಬಿಡ.
ಅಲ್ಲ, ಹೀಗೂ ಉಂಟು ಹೇಳ್ದಂಗೆ ಹೇಳಕತ್ತಿಯಲ್ಲ, ಎಲ್ಲಿ ಬರ್ಲಿ?
ಹ್ಮ್ ಸುಡುಗಾಡಕ್ ಬಂದ್ಬಿಡು.
ಅಲ್ಲೇನು ಸಾಯಕ್ ಬರ್ಲಿ ಅಲ್ಲಿ?
ಅಲ್ಲೋ ಅಲ್ಲೇ ಮದ್ವೆ ಆಗಮ್ ಇಬ್ರು.
ಹಾ, ಏ ಅದೆಲ್ಲ ನಾವಂತರ ನಡೆಯಂಗಿಲ್ಲ ಅದು. ಚಲೋ ಮದುವೆ ಮನ್ಯಾಗ ಆಗೋಣ.
ಮನಿ ಬಂದ್ಬಿಡಪ್ಪ.
ಎಷ್ಟು ಗಂಟೆಗೆ ಬರಲಿ?
ಹನ್ನೆರಡು ಗಂಟೆಗೆ ಬ ರಾತ್ರಿ.
ಈಗ ಟೈಮ್ ಎಟ್ಟಾಗೈತಿ?
ಎಷ್ಟಾಗೈತಿ?
ಈಗ ಮೂರಾಗೈತಿ.
ಹಾ,
ಇನ್ನೂ ಒಂಬತ್ತು ತಾಸು ತಡೆಯೋಕ್ಕಾಗಲ್ಲ ನನಗೆ. ನಾ ಈಗ ಬಂದ ಬಿಡ್ತೇನೆ.
ನಮ್ಮ ಅಪ್ಪ ನಿನ್ನ ಕಾಲ ಮುರಿತಾನ.
ನಿಮ್ಮ ಅಪ್ಪ ಮನ್ಯಾಗ ಇರ್ತಾನ, ಅವಂಗೊಂದು ಕೆಲಸ ಮಾಡ್ಲ, ನಾಲ್ಕು ರೊಟ್ಟಿ ತಗೋ, ಪುಂಡಿ ಪಲ್ಯ ತಗೋ, ಹಸಿ ಖಾರ ಹಾಕ, ಅದ್ರಾಗ ಹಚ್ಚಿ ಬಿಡಿ, ಎಣ್ಣೆ ಹಾಕಿ ಹೊಟ್ಟ ಬಡಿಸು, ತಿಂದ್ರೆ ಲಗ ಹೊಡೆದು ಬೀಳ್ತಾನ.
ಹ್ಞೂ ಮತ್ತ ಏನ್ ಮಾಡ್ಲಿ? ನೀನ್ ನಾವು ನಮ್ಮ ಅಪ್ಪನ ಸಾಯಿ ಹೊಡ್ಯಕ್ ನಿಂತ್ಯ.
ಮತ್ತು ನಮಗಿಬ್ರಿಗೆ ಆಟ ಹಾಕಲ್ಲ. ಅದಕ್ಕೆ
ನಾಳೆ ಬೆಂಗಳೂರು ಹೊಂಟನ, ಬಂದ್ಬಿಡು ನಾಳೆ.
ಟೆಕ್ನಿಕ್ ಮಾಡಿಯಾ?
ಓ ಪಿಲ್ಯಾನ ಮಾಡಿ ಏನ? ನಡಿ ಹಂಗಾರೆ, ಯಾರು ಬೇಡತ್ತಾರ ಬರ್ತಾನೋ?
ಹ್ಮ್
ಹಂಗ ಬರ್ಲು, ಹಾಸಿಗೆ ತಗೊಂಡ ಬರ್ಲು.
ಅಲ್ಲೇನ್ ಚಂದ್ರಗುತ್ತಿ ಜಾತ್ರೆ ಐತೆ ನಾ ಹಸಿರು ತಗೊಂಡು ಬರಾಕ?
ಅಲ್ಲ, ನಾನು ನಿನ್ನ ಇದ್ರ ಬದ್ರ ಕೂತು ಮಾತಾಡ್ಕೋತ ಮಾಡ್ಕೋತ ಮಾತಾಡ್ಕೋತ ಪ್ರೀತಿ ಮಾಡ್ಕೋತ ಪ್ರೀ ಪ್ರೀತಿ ಮಾಡ್ಕೋತ.
ಏನ್ ಮಾಡವ? ಮೊದಲ ಮದುವೆಯಾಗ ಆಮೇಲೆ ಪ್ರೀತಿ ಮಾಡುವಂತೆ.
ಆ ಮೊದಲು ಪ್ರೀತಿ ಆದ್ರೆ ಮದುವೆ ಆಗೋದಲ್ಲ,
ಮೊದಲ ಪ್ರೀತಿ ಮಾಡವ ನೀನು?
ಪ್ರೀತಿ ಮಾಡಿದಾಗ ಮದುವೆ ಆಗೋದು.
ನನ್ನ ಮೂಡ್ ಬರಂಗಿಲ್ಲ, ಮದುವೆ ಆಗಿದ ಮೂಡ್ ಬರ್ತೈತಿ.
ಹಿಂಗಣ ಆಯ್ತು ಬಿಡು. ಮತ್ತು ಅದ್ರಾಗ ಯಾವುದೋ ಮೊನ್ನೆ ನಿಪ್ನಾಳ ಮಗಳು ಹಾಡ್ಯಾನಲ್ಲ, ಮೊದಲು ಮಕ್ಕಳಾಗಬೇಕು ಅಂತ ಮದುವೆ ಆಗ್ಬೇಕಂತೀವಿ. ಹಂಗ ನಡಿ ಹೋಗುನು.
ನಡಿ ಹೋಗೋಣ.
ಜಾಡ್ಸ ಜಾಡ್ಸ.
ಗಡ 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 ನಡಗಿಸಿ ಹೊಡಿ ನಿನ್ನ ಗಡ ಸಂಗಮರ ಮರಗೆ ಸುರ ಸುಂದ್ರಿ ಬಾಲಿಂಗ ಸಿರಿ ಸೌಂದರ್ಯ ತಡಕಲ್ ನಾ ಹಂಗ ತುಟಿಗೆ ತುಟಿ ಹಚ್ಚಿ ಮಾನಿನ ಒಳ್ಳಿಂಗ. ಮೊದಲು ಕೆಲಸ ಬೇಕು, ಆಮೇಲೆ ಮಕ್ಕಳ ಬೇಕು.
ನಿನ್ನ ಮ್ಯಾಲ ಇಟ್ಟಿನ ಜೀವ ಅದು
ಶಿವ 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 ಆಟ ಪಡಿಸಿ ಅನುಭವ ಹೇಳುವುದ ನೀನ ನೀನ ನೀನಂಗ ಮಳೆಗಾಲಕ ಹೊಡೆದಿ ಪ್ರೀರಂಗ ಕಾಲಿಗೆ ಮಾಡಚ್ಚು ವರನಾದ ಬ್ಯಾಟಿಂಗ. ಮೊದಲು ಕೆಲಸ ಬೇಕು, ಆಮೇಲೆ ಲಗ್ನ ಬೇಕು.
ಕರಿಬೇಡ ಮಾವ, ನಾಚಿಕೆಯಾಗತೈತಿ.
ಲಾ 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 ಲಾ.